ಸರ್ವಂ ಜಯಂತ ಜಯಂತ ಜೈ ಬೋಲೋ ಶೇವಾಲಾಲ್ ಮಹಾರಾಜ್ ಕಿ ಜೈ ಬೋಲೋ ಶೇವಾಲಾಲ್ ಮಹಾರಾಜ್ ಕಿ ಜೈ ಬೋಲೋ ಮರಿಯಮ್ಮ ಕಿ ಹರಿ ಓಂ ಎಲ್ರಿಗೂ ನಮಸ್ತೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಮತ್ತೆ ನನ್ನ ಗೆಳೆಯರಿಗೆ ಮತ್ತೆ ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ನನ್ನ ಹೆಸರು ಶಶಿಕುಮಾರ್ ನಾಯಕ್ ಅಂತ ಹೇಳ್ಬಿಟ್ಟು ನಮ್ದು ಜಂಗಳೂರ್ ತಾಲೂಕ್ ದಾವಣಗೆರೆ ಜಿಲ್ಲೆ ಕೊಟ್ಟಿಗೆರೆ ತಾಂಡ ಅಂತ ಆ ಒಂದು ಹಳ್ಳಿಯಿಂದ ಬಂದಿರ್ತಕ್ಕಂಥ ಒಬ್ಬ ಪ್ರತಿಭೆ ನಾನು ಈ ಸಿನಿಮಾ ಯಾಕೆ ಮಾಡ್ಬೇಕು ಅಂತ ಅನ್ಸ್ತಂತ ಹೇಳಿದ್ರೆ ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್ ಕಾರ್ಬಾರಿ ಡಾವ್ ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನ ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ ಅವ್ರಿಗೆ ಗೊತ್ತಿಲ್ಲದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ ಒಂದು ಗಲಾಟೆ ಆದರೂ ಕೂಡ ಅವ್ರದೇ ಹ್ಯಾಂಡ್ ಓವರಲ್ಲಿ ಅಲ್ಲಿ ಇರ್ತದೆ ಒಂದು ಏನೇ ನಡೆದ್ರೂ ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗಬೇಕು ಕೂಡ ಅವ್ರ ಪರ್ಮಿಷನಲ್ಲಿ ಅಲ್ಲಿ ನಡೀತಾ ಇರ್ತದೆ ಅದಕ್ಕೋಸ್ಕರ ಅದು ನಸಿಸಿ ಹೋಗ್ತಾ ಇದೆ ಅದನ್ನ ಉಳಿಸ್ಬೇಕು ನಮ್ಮ ಜನಾಂಗ ಮುಂದೆ ತೊಗೊಂಡ್ಬರ್ಬೇಕು ಅನ್ನೋದ್ರ ಇದ ನಿಟ್ಟಿನ ಮೇಲೆ ನಾನು ಇದು ನಾಯ್ಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ ಸರ್ ಅವ್ರನ್ನ ಮಾಡ್ತಿದ್ದಾರೆ ಆ ನಾಯಕ ಅನ್ನೋದು ಇರ್ಬೇಕು ಕಾರಬಾರಿ ಅನ್ನೋದು ಇರ್ಬೇಕು ಡಾವ್ ಅನ್ನೋದು ಇರ್ಬೇಕು ಏನಾಗ್ತಿದೆ ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು ಅಹ್ ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು ಅಲ್ಲಿ ಏನಿದೆ ಏನ್ ನಡೀತಾ ಇದೆ ಅನ್ನೋದನ್ನ ಯಾರು ಕೂಡ ಕಂಡ ಹಿಡಿಯೋದಿಲ್ಲ ಮದ್ವೆ ಆಗ್ಬಿಡ್ತಾರೆ ಅದ್ ಅಲ್ಲಿ ನಮ್ದ್ರಲ್ಲಿ ಏನಾಗ್ತದ ಅಂತ ಹೇಳಿದ್ರೆ ಮೊದಲೆಲ್ಲ ಮೂರ್ ಮೂರ್ ತಿಂಗಳು ಆರ್ ಆರು ತಿಂಗಳು ಮದ್ವೆ ಆಗ್ತಿತ್ತಂತೆ ಇವಾಗ ಒಂದೇ ದಿವಸ ಮದ್ವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ ಅದಲ್ಲೆಲ್ಲ ಇರ್ಬೇಕು ನಮ್ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು ನಮ್ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗಬೇಕು ನಾವೇ ತಾನೇ ಇವತ್ ನಾವು ಏನ್ ಉಳಿಸ್ತೀವೋ ನಮ್ಮ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ವಿ ಸರ್ ಇದು ಶುರುವಾಗಿ ಜಸ್ಟ್ ಒಂದು ಎಂಟು ದಿವಸ ಆಗಿದೆ ಸರ್ ಹಾಂ ಇದು ಲಾಂಚ್ ಟೀಸರ್ ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ ನಮ್ಮ ಡಿ ಎಸ್ ಕೆ ಧನುಷ್ ಸರ್ ಅವ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು ಆ ಸಾಂಗು ಬಂದುಬಿಟ್ಟು ಅವರ ತಂದೆ ಬರ್ತ್ಡೇಗೋಸ್ಕರ ಒಂದು ಸಾಂಗ್ ಮಾಡಿದ್ದೆ ಆ್ಯಕ್ಚುಲಿ ನಾನು ಸಿಂಗರ್ ಕೂಡ ಹೌದು ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಯಾರೋ ನೇನು ಹೇಳ್ಬಿಟ್ಟು ಒಂದು ಸಾಂಗ್ ಆಡಿದ್ದೆ ಅದರ ಸಿಂಗರ್ ನಾನು ಆಮೇಲೆ ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೋ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು ಗರಸ್ಯ ಆಮೇಲೆ ಗೋರಿಯಾ ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಮೇಲೂಮ್ಗಳು ಬಂದಿದೆ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು ಅವರು ಅದನ್ನು ನೋಡಿಬಿಟ್ಟು ನಿಮ್ಮ ಭಾಷೆಯಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ ನಾವು ರಾಮ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದರೂ ಕೂಡ ಇಟ್ಟಿರಲಿ ನಮ್ಮ ದೇವರು ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಸರ್ ಅದಕ್ಕೆ ಅವ್ರಿಗೆ ಹೇಳಿದೆ ನಾನು ರಾಮ ರಾಮ್ ಜೈ ಸೇವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ ಏನು ಗುರು ಇದು ಜೈ ಸೆವಾಲೇ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಆಮೇಲೆ ಈ ಸಿನಿಮಾನ ನೀವು ನನ್ನ ಹಾಡಿಗಿಂತ ಏನಾದರೂ ಸಿನಿಮಾ ಮಾಡಿಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ ನಿಮ್ಮ ಭಾಷೆನ ಒಂದು ಸಿನ್ಮಾ ಮಾಡ್ಕೊಡೋಣ ಅಂತ ಅಂತ ಹೇಳ್ಬಿಟ್ಟರು ಅದಕ್ಕೆ ಸರಿ ಆಯಿತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ ಸ್ಟೋರಿ ಸ್ಪಾಟಲ್ಲೇ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ ಒಂದು ಎರಡು ಸೀನ್ ಹೇಳಿದೆ ಅಷ್ಟೇ ಈ ಥರ ಬರ್ತದಣ ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಅಂತ ನಾಳೆನೇ ಮಾಡೋಣ ಶೂಟ್ ಅಂತ ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ದಿವಸ ಸ್ಟಾರ್ಟ್ ಮಾಡ್ಕೊಡಿ ಸರ್ ಇದು ಸಿನಿಮಾ ಬಂದುಬಿಟ್ಟು ಜನವರಿ ಸಿಕ್ಸ್ಟೀನ್ಗೆ ಸ್ಟಾರ್ಟ್ ಆಗುತ್ತೆ ಸರ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್ ನಮ್ಮದು ಬಂದ್ಬಿಟ್ಟು ಇದು ಹೊಸಪೇಟೆ ಆಮೇಲೆ ಹೂವಿನಡಗಲಿ ಆಮೇಲೆ ಇದು ದಾವಣಗೆರೆ ಚಿತ್ರದುರ್ಗ ಆಮೇಲೆ ಹೊಸೂರು ಆ ಕಡೆ ಎಲ್ಲ ಮಾಡಬೇಕು ತಾಂಡ್ಯಲ್ಗಳೆಲ್ಲ ಚಿತ್ರೀಕರಣ ಆಗುತ್ತೆ ಸರ್ ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು ಹದಿನಾಲ್ಕು ಲಕ್ಷ ಏನೋ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ ನಮ್ಮ ಜನಾಂಗದ ಒಂದು ಸಂಸ್ಕೃತಿನ ಉಳಿಸ್ಕೊಂತ ಹೋಗತಕ್ಕಂತ ಒಂದು ಸಿನಿಮಾ ಮಾಡ್ತಿದ್ದೀವಿ ಸರ್ ನಾವು ಟೀಸರ್ ಅಲ್ಲಿ ಅಂತ ಹೇಳಿದ್ರೆ ಸರ್ ನಮ್ದು ನಾಯಕ ಬಂದ್ರೆ ಅವಾಗ ಇವಾಗ ಏನಾಗುತ್ತಿದೆ ಅಂತ ಹೇಳಿದ್ರೆ ಸರ್ ಅಂಬಾರಿ ಬಂದ್ಬಿಟ್ಟು ನಾವೀಗ ರೋಡ್ಗಳಲ್ಲಿ ಅಂಬಾರಿ ದೇವರದೆಲ್ಲ ಬರ್ಬೇಕಾದ್ರೆ ಹೇಳಿದ್ರೆ ನಾವು ರೋಡ್ ಮುಂದೆ ಎಲ್ಲ ನೀರು ಚೆಲ್ಬಿಟ್ಟು ದೇವ್ರು ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂತೀವಿ ನಮ್ಮ ಜನಾಂಗದಲ್ಲಿ ಅವಾಗ ಏನಿತ್ತು ಅಂತ ಹೇಳಿದ್ರೆ ನಾಯ್ಕ್ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಮುಸ್ಕು ಅದನ್ನ ಏನಂತಾರೆ ಸೆರಗಿದೆ ಅಲ್ವಾ ಸೆರಗ್ನ ಮುಚ್ಕೊಂಡು ಆ ಹೆಣ್ಣು ನಮ್ಮ ಅವರಿಗೆ ಮುಂದ್ಗಡೆ ಮಗ ತೋರಿಸ್ತಾ ಇರ್ಲಿಲ್ಲ ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಂತ ಒಂದು ಜನಾಂಗ ನಮ್ದು ಹಂಗಾಗಿ ಅವ್ರು ಬರ್ಬೇಕಾರೆ ಅವ್ರನ್ನ ನೀರ್ ಹಾಕ್ಬಿಟ್ಟು ಅವ್ರ ಪಾದಕ್ ನಮಸ್ಕಾರ ಮಾಡ್ಕೊಂತ ಇದ್ರು ಅವರೇ ದೇವರ್ನ ಅವ್ರಿಗೆ ದೇವರ ರೂಪದಲ್ಲಿ ನೋಡ್ತಾ ಇರ್ತಿರ್ತಕ್ಕಂಥ ನಮ್ದು ಜನಾಂಗ ಇವಾಗ ಅವೆಲ್ಲ ಏನು ಇಲ್ಲ ಈ ಡ್ರೆಸ್ ನೋಡಿದ್ರೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನೋದು ನನ್ನ ಭಾವನೆ ಇದೆ ಇವಾಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ನಮ್ ಜನಾಂಗ ಈ ಡ್ರೆಸ್ನ ಆಲ್ಮೋಸ್ಟ್ ಯಾರು ಉಟ್ಕೊಂತ ಇಲ್ಲ ಆ ಡ್ರೆಸ್ಸಿಗೆ ನೋಡಿದ್ರೆ ಎಂತೋನಿಗೆ ಇದ್ರು ಎಂತ ಜನ ಇದ್ರು ಕೂಡ ಕಣ್ಣು ಬೀಳಿಸಲ್ಲ ಅದ್ರ ಮೇಲೆ ಅದೇ ಬೇರೆ ಡ್ರೆಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಹಿಂಗೆ ನೋಡ್ತಾರೆ ಅದೆಲ್ಲ ಇದೆ ಅನ್ನೋದ್ರ ಮೇಲೆ ಒಂದು ಪ್ರಾಜೆಕ್ಟ್ ಮಾಡಿ ಹಾ ನಮ್ದು ಐದು ಭಾಷೆನಲ್ಲಿ ಬರ್ತದೆ ಸರ್ ಕನ್ನಡ ತೆಲುಗು ತಮಿಳು ಲಂಬಾಣಿ ಮರಾಠಿ ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಬರ್ತದೆ ಸರ್ ಇದಕ್ಕೆ ಒಂದು ಸ್ಮಾಲ್ ಬಜೆಟ್ ಸರ್ ಒಂದು ಒಂದು ಕ್ರೋಡ್ ಅಲ್ಲಿ ಮಾಡಬೇಕಂತ ಪ್ಲಾನ್ ಮಾಡಿದ್ದೀನಿ ಸರ್ ಕ್ಯಾಮ್ರಾ ಇದೆ ಡ್ರ್ಯಾಗನ್ ಯೂಸ್ ಮಾಡಿದ್ದೀವಿ ಸರ್ ಸರ್ ಟೀಸರ್ ಅಂದರೆ ಈಗ ಎಲ್ಲದೂ ನಾವು ನಮ್ಮ ನಿರ್ಮಾಪಕರು ಏನಂತ ಹೇಳಿದ್ರಂದ್ರೆ ಮಾಡೋದ್ ಮಾಡ್ತಿದೀವಿ ಚೆನ್ನಾಗೆ ಮಾಡೋಣ ಸುಮ್ನೆ ಒಂದು ಟೀಸರ್ ಮಾಡಿ ಬಿಟ್ಬಿಟ್ರೆ ಅದನ್ನ ನೋಡೋದಿಲ್ಲ ಒಂದು ನ್ಯೂಸ್ ಪ್ರಕಾರ ಮಾಧ್ಯಮ ಮಿತ್ರರಿಂದ ಒಂದು ಹೆಲ್ಪ್ ತಗೊಂಡು ಟೀಸರ್ ಮಾಡ್ತಾ ಇದ್ದೀವಿ ಜನಗಳಿಗೂ ಒಂದು ಪ್ರಮೋಷನ್ ಗೊತ್ತಾಗ್ಲಿ ಅಂತ ಹೇಳಿ ಮುಂಚೆ ಇಲ್ಕೊಂಡ್ಬಿಡ್ತೀನಿ ಇಲ್ಲಿ ಬಂದಿರೋ ಇಲ್ಲ ಪ್ರೆಸ್ ಮೀಡಿಯಾಕ್ ಆಗಲಿ ಮತ್ತೆ ನಮ್ಮ ಸ್ನೇಹಿತರು ನಟ ನಟಿ ಎಲ್ಲರಿಗೂ ನಮ್ಗೆ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು ಕೃಷ್ಣಾಯ ಗೋವಿಂದಾಯ ಹರ ಪರಮಾತ್ಮನೇ ಪರಮಾತ್ಮನೇ ಪ್ರಣೇಶ ವಾಷಾಯ ಗೋವಿಂದಾಯ ನಮೋ ನಮಃ ಗೋರ್ಗಡ ನೋ ಮೂವಿ ಏನ್ ಹೇಳ್ತಾ ಇತ್ತಂದ್ರೆ ನಮ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾನಿ ಲ್ಯಾಂಗ್ವೇಜ್ ಅಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಸೆ ಬಿಡ್ತಾ ಇಲ್ಲ ಇವತ್ತು ಅವ್ರ ತಲೆಕ್ಕ ಹಾಕೋ ಬಟ್ಟೆ ಆಗ್ಲಿ ಅವರು ಯೂಸ್ ಮಾಡೋ ಆ ಅಂತಾರೆ ಇದೆಲ್ಲ ಬಂದ್ಬಿಟ್ಟು ಅವರು ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಚಿಬಿಟ್ಟಿದ್ದಾರೆ ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ ಶಾಪ್ ಬಂಜಾರ ಅವ್ರು ಕೊಟ್ಟಿರೋದು ಜಾಗ ಅದು ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು ಇವತ್ ನಾವು ಪಿ ಎಂ ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿಶಾಬ್ ಬಂಜಾರ ಅವ್ರು ಕೊಟ್ಟಿರೋದು ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್ ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲಾ ಮತಾನೂ ಬಿಟ್ಟಿರೋದ ಸರ್ನೆಲ್ಲಾನು ಒಂದಾಗಿರ್ಬೇಕು ಅನ್ನೋದು ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ ಕರೆಕ್ಟ್ ಅಲ್ವಾ ಸರ್ ಅದ್ರಿಂದ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಎಲ್ಲ ಊರಿಗೂ ಅಪ್ಪ ಅವರು ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರೋವಾಗ ಬಾರ್ಡರ್ ವರ್ಕೂ ಹೋಗಿದ್ದಾರೆ ಅಲ್ಲಿ ನಡೆಯೋ ಒಂದೊಂದು ಕಥೆನ ನಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾರೆ ಇವಾಗ ರಾಜಸ್ಥಾನ್ ಹೋಗ್ಲಿ ಅಲ್ಲಿ ಆ ತರ ಪ್ರಾಬ್ಲಮ್ ಆಯ್ತು ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗಲ್ಲ ಇಲ್ಲಿಂದ ಲಾರಿನಾಗ ಹೋಗಲ್ಲ ಅವರು ಒಂದೊಂದು ಕತೆ ಹೇಳ್ತಾರೆ ನಮಗೆ ಅವಾಗ ನನಗೆ ಏನ್ ಅರ್ಥ ಅಂದ್ರೆ ನೀರಿಗೆ ಕಷ್ಟ ಅಂತಾರೆ ಸಮ್ ಟೈಮ್ ರಾಜಸ್ಥಾನಲ್ಲಿ ಇವಾಗ ಆ ನೀರ್ ಕೂಡ ಮಾರ್ಕೊತ ಇದ್ದಾರೆ ಜನ ಮತ್ತು ಅದೇ ಥರ ಅವ್ರು ಹಾಕೋ ಬಟ್ಟೆನ ಬಂದ್ಬಿಟ್ಟು ಇವಾಗ ಒಂದು ಹೆಂಗಿರೋದಂದರೆ ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್ ಯಾರ್ಯಾರೋ ಅಂದರೆ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ ಅವರು ಮುಕ್ ಯಾವ ಥರ ಅದನ್ನು ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತಾ ಇಲ್ಲ ಸರ್ ಅವರು ಕಲ್ಚರ್ನೇ ಬಂದುಬಿಟ್ಟು ಟೋಟಲಾಗಿ ಸ್ಪೈಲ್ ಮಾಡ್ತಾ ಇದ್ದಾರೆ ಅದು ನಮಗೆ ತುಂಬ ಕಷ್ಟವಾಗಿದೆ ಆದಷ್ಟು ಲಂಬಾಣಿ ಕಲ್ಚರ್ ಬಂಜಾರ ಘೋರ್ ಬಂಜಾರ ಲಂಬಾಣಿ ಕಲ್ಚರ್ ಬಂದು ಎಲ್ಲಾರು ಬಂದು ಸಪೋರ್ಟ್ ಮಾಡಿ ಎಲ್ಲಾರು ಎಲ್ಲಾರು ಒಂದೇ ನಮ್ಗೆ ನಮ್ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಹಿಂದೂ ಇಂಡಿಯನ್ಸ್ ಆಗಿದ್ದೀರಿ ನಾವು ನಮ್ ಇಂಡಿಯನ್ ನಮ್ ಹಿಂದುತ್ವನ ನಮ್ಮ ಇಂಡಿಯನ್ಸ್ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲಾ ನಾವು ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ ಎಲ್ಲಾರು ಬಂದು ಯಾರು ಬಂದ್ಬಿಟ್ಟು ಸಾಹುಕಾರ ಮನೆ ಇದೆಲ್ಲ ಎಲ್ಲ ಬಡವ್ರ ಮನೆನೇ ಎಲ್ಲ ಕೂಲಿ ಮಾಡೋರ್ ಮನೆ ಅದ ಸರ್ ಅದರಿಂದ ಅವ್ರ ಅವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡ್ಬೇಡ್ರಿ ದಯವಿಟ್ಟು ಯಾರನ್ನ ಯಾರು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು ಯಾವ ಕಲ್ಚರ್ನೂ ಯಾರನ್ನು ಡಿಗ್ರೇಡ್ ಮಾಡ್ಬೇಡಿ ಎಲ್ಲ ಒಂದೇ ಯತ್ ಭಾವಂಥ ಅಂತ ಹೇಳ್ತಾರೆ ಅದರಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ ಯಾರು ಬಂದ್ಬಿಟ್ಟು ನಮ್ ಕಲ್ಚರ್ ಫಾರಿನ್ ಫಾರಿನ್ಗೆಲ್ಲಾನು ಎಕ್ಸ್ಪರ್ಟ್ ಮಾಡ್ಬೇಡಿ ದಯವಿಟ್ಟು ನಮ್ ಆಗಿರೋ ಕಲ್ಚರ್ ಎಷ್ಟೋ ಇದೆ ಇವಾಗ ಒಂದು ಮರ್ಗೆ ಮಾಡ್ತಾರಂದ್ರೆ ಕುಂಬರರು ಅಂತಾರೆ ಅವ್ರನ್ನ ಅವ್ರೂನು ಬಂದ್ಬಿಟ್ಟು ಇವತ್ತು ಫಾರಿನ್ಗೆ ಕಳಿಸ್ತಾರೆ ಇಲ್ಲಿಂದ ನಮ್ಮ ಇಂಡಿಯಾ ಕಲ್ಚರ್ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್ ಅದರಿಂದ ಸರ್ ಸರ್ ಡಿ ಎಸ್ ಕೆ ಗ್ರೂಪ್ ಫುಲ್ ಫಾರ್ಮ್ ಡೆಂಕಣಿ ಕೋಟಾ ಸುರೇಶ್ ಕೃಷ್ಣವೇಣಿ ಅಂಡ್ ಸನ್ಸ್ ಅಂತ ನಮ್ಮ ತಂದೆ ತಾಯಿ ನಮ್ಮ ನನ್ನ ಊರು ನನ್ನ ಬೆಳ್ಸಿರೋ ಊರನ್ನ ನಾನು ಮುಂದೆ ಹಾಕಿ ನಾನು ಡಿ ಎಸ್ ಕೆ ಗ್ರೂಪ್ ಅಂತ ಫಾರ್ಮ್ ಮಾಡಿದ್ದೀನಿ ಸರ್ ಪ್ರೈವೇಟ್ ಸರ್ ಪ್ರೈವೇಟ್ ಬಿಸ್ನೆಸ್ ಸರ್ ಸರ್ ನನಗೆ ಅದೇ ಸರ್ ನನಗೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಸರ್ ಎಲ್ಲೋ ನಾವು ಮಾಡಿ ಯಾಕೆ ಸರ್ ಇದು ಮಾಡಬೇಕು ನಮ್ಮ ನಾವು ಸಪೋರ್ಟ್ ಮಾಡ್ತೀರಿ ನೀವು ಮಾಡಿ ಅಂದರು ಅದರಲ್ಲಿ ಏನೈತೆ ಮಾಡಮ್ಮೆ ಅಂತ ನಾನು ಗೊತ್ತಾಯಿದೆ ಸರ್ ಫಸ್ಟ್ ಸಿನಿಮಾ ಸರ್ ಪ್ರಿಪ್ರೇಷನ್ ಸರ್ ಪ್ರಿಪ್ರೆ ಡೈರೆಕ್ಷನ್ ಅವರು ಡ್ಯಾನ್ಸ್ ಮಾಡ್ಬೇಕು ಸರ್ ಮತ್ತೆ ಬಂದ್ರು ಇನ್ನು ಫೈಟ್ ಅದೆಲ್ಲ ಸ್ವಲ್ಪ ಇದೆ ಸರ್ ಸ್ಟೆಂತ ಇದೆ ನೀವು ಆಕ್ಟ್ ಮಾಡೋದಕ್ಕೆ ಏನಾದರೂ ಪ್ರಿಪರೇಷನ್ ಮಾಡ್ಕೊಂಡಿದ್ದೀರಾ ಕಲಿತಿದ್ದೀರಾ ಕಲಿತಾ ಇದ್ದೀನಿ ಮೇಡಂ ಕಲಿತಾ ಇದ್ದೀನಿ ಸರ್ ಇಲ್ಲಿ ನಮ್ಮ ಡೈರೆಕ್ಟರ್ ಸರ್ ಅವರೇ ಬಂದ್ಬಿಟ್ಟು ನಮ್ಮ ವಿಲನ್ ವಿಜಿ ಸರ್ ಇದ್ದಾರೆ ಇವರು ಮುಖಾಂತರ ಬಂದ್ಬಿಟ್ಟು ಡ್ಯಾನ್ಸ್ ಅಂಡ್ ಫೈಟ್ ಇದೆಲ್ಲ ಸ್ಟೆಂಟಿಂಗ್ ಎಲ್ಲ ತಲುಪ ಟ್ರೈನ್ ಡೈಲಾಗ್ ಎಲ್ಲಾನು ಮಾಡ್ತಾ ಇದ್ದೀವಿ ಸರ್ ಸರ್ ನಮ್ಮದು ಬಂದು ಹೀರೋ ಪಾತ್ರೆ ಕೊಟ್ಟಿದ್ದಾರೆ ಸರ್ ಹೀರೋ ಏನು ಮಾಡ್ತಾರೆ ಅಂತ ನಮ್ಮ ನಾಯಕನ ಮಗನಾಗಿ ನಮ್ಮ ತಂದೆಯವ್ರು ಎಕ್ಸ್ಪೈರ್ ಆಗಿಬಿಡ್ತಾರೆ ಅವ್ರು ವಯಸ್ಸಾಗಿ ಕೂತ್ಕೊಂಬಿಡ್ತಾರೆ ಮತ್ತೆ ನೆಕ್ಸ್ಟ್ ಜನರೇಷನ್ ಅನ್ನೋದು ಒಂದು ಅಲ್ಲ ನೆಕ್ಸ್ಟ್ ತಲಾಂತರ ಅಂತ ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಥರ ಚಿತ್ರ ಬರುತ್ತೆ ಸರ್ ಸರ್ ಇದೆ ಸರ್ ಇದೆ ಸರ್ ಒನ್ ಫೇತ ಸಾಂಗ್ ಅಂಡ್ ಒನ್ ಐಟಮ್ ಸಾಂಗ್ ಒಂದು ಇರ್ಬೇಕು ಸರ್ ಸರ್ ಐಟಮ್ ಸಾಂಗ್ ಅನ್ನೋದು ಹೆಂಗಂದ್ರೆ ಸರ್ ಇವತ್ತು ಬಂದ್ಬಿಟ್ಟು ಈ ಕಥೆನ ಏನು ಹೇಳ್ತಾರೆ ಅಂದ್ರೆ ನಮ್ಮ ಸರ್ ಬಂದ್ಬಿಟ್ಟು ಎಜುಕೇಷನಲ್ ಓದೋ ಮಕ್ಕಳ್ನೆ ಇವತ್ತು ಬಂದು ರೇಪ್ ಅರೆಸ್ಟ್ ಮಾಡ್ತಾ ಇದ್ದಾರೆ ಸರ್ ಎಷ್ಟೋ ಜನ ಹೆನ್ ಮಕ್ಕಳ್ ಇದ್ದಾರೆ ಆ ಸಾಂಗ್ ಅಲ್ಲಿ ಬಂದುಬಿಟ್ಟು ಒಂದು ಸಸ್ಪೆನ್ಸ್ ಸಿಕ್ಕಿದ್ದಾರೆ ಸರ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಅದು ಯಾಕಂದ್ರೆ ಸಮಾಜಕ್ಕೆ ಬಂದು ಒಳ್ಳೆ ನ್ಯೂಸ್ ಇರುತ್ತೆ ಸರ್ ಹೆನ್ ಮಕ್ಕಳ್ಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಸರ್ ಐಟಮ್ ಸಾಂಗ್ ಅಂದ್ರೆ ಬಂದ್ಬಿಟ್ಟು ಅದು ಬ್ಯಾಡ್ ತರ ಇಲ್ಲ ಸರ್ ಓವರ್ ಇದಾಗಿಲ್ಲ ಸರ್ ಅದು ಒಂಥರ ಇವಾಗ ಲವ್ ಮಾಡಿಬಿಟ್ಟು ಅಹ್ ಇವಾಗೆಲ್ಲ ಇಲ್ಲಿಂದ ಹೋಗ್ತಾರೆ ಲವ್ ಮಾಡ್ತಾರೆ ಅಂತಾರೆ ಎಲ್ಲ ಹೊರಗಡೆ ಹೋಗ್ತಾರೆ ಅವ್ರನ್ನ ನಂಬಿ ಹೋಗ್ತಾರೆ ಅವ್ರ ತಂದೆ ತಾಯಿ ಬಂದ್ಬಿಟ್ಟು ಕಷ್ಟ ಬಿದ್ದಿ ಬೆಳೆಸಿ ಅವ್ರನ್ನ ಒಂದ್ ಅವ್ರು ಊಟ ಮಾಡಿ ಮಕ್ಕಳನ್ನ ಮೂರೊತ್ತು ಊಟ ಮಾಡಿಸ್ತಾ ಇದ್ದಾರೆ ಸರ್ ಅವ್ರು ಅವ್ರೆಲ್ಲಾ ಬಂದ್ಬಿಟ್ಟು ಒಳ್ಳೆ ನ್ಯೂಸ್ ನಾನು ಎಲ್ಲ ಸಸ್ಪೆನ್ಸ್ ಆಗಿ ಬಂದು ಸ್ವಲ್ಪ ಸಾರ್ ಹೇಳಿದ್ದಾರೆ ಸಸ್ಪೆನ್ಸ್ ಇದೆ ಸರ್ ಇದು ಇನ್ನು ಮುಂದೆ ಇದ್ರಲ್ಲಿ ನೋಡೋಣ ಸರ್ ಯಾಕಂದ್ರೆ ಬಂದ್ಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಸಂಸ್ಕೃತಿ ಅನ್ನೋದು ಬರ್ಬೇಕು ಸರ್ ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಇವತ್ತು ನಮ್ಮ ಮಕ್ಕಳು ಒಂದು ಹಬ್ಬ ಒಂದು ಉಗಾದಿ ಹಬ್ಬ ಬಂದ್ರೆ ಎಷ್ಟು ಲಕ್ಷಣವಾಗಿ ಲಕ್ಷ್ಮಿ ತರ ಕಾಣಿಸ್ತಾರೆ ಆ ತರ ಬಂದ್ಬಿಟ್ಟು ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ಸರ್ ಇದೆಲ್ಲಾನು ಬಂದ್ಬಿಟ್ಟು ಅವ್ರ ಮೈನ್ ಬಂದ್ಬಿಟ್ಟು ಅವ್ರ ಕಲ್ಚರ್ ಅಲ್ಲಿ ಡ್ರೆಸ್ಸಸ್ ಇದೆ ನೋಡಿ ಸರ್ ಆ ಡ್ರೆಸ್ಸಸ್ ಬಂದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ ಅದನ್ನು ಎಲ್ಲರೂ ಮಿಸ್ಯೂಸ್ ಮಾಡ್ತಾವ್ರೆ ದಯವಿಟ್ಟು ಅದ್ ಮಾಡಬಾರ್ದು ಮತ್ತೆ ನಂಗಾರಿ ನಂಗಾರಿ ಅಂದ್ರೆ ಅವರು ಅಂಗ ಅಡಿಯಾಲೇ ಅದೇ ಸರ್ ನಂಗಾರಿ ವಾದ್ಯ ಭಜನ್ ವಾದ್ಯ ಅಂತಾರೆ ಸರ್ ನಮ್ಮ ಇದ್ರಲ್ಲಿ ಮೃಂದಾಂಗ ಅಂತ ಹೇಳ್ತಾರೆ ಎಲ್ಲ ಆ ತರ ಬಂದ್ಬಿಟ್ಟು ಅವರಿದ್ರಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಇದು ಸರ್ ಎಲ್ಲ ಬಂದ್ಬಿಟ್ಟ ಸರ್ ನೆಕ್ಸ್ಟ್ ಗೋರ್ಗಳು ಅಂದ್ರೆ ಇದು ಒಂದು ಬಂಜಾರರ ಸಾಮ್ರಾಜ್ಯ ಹಿಂದಿನ ಕಾಲದಲ್ಲಿ ರಕ್ಷ ಬಂಜಾರ ಏನ್ ಹೇಳಿದ್ರು ಪೃಥ್ವಿರಾಜ್ ಚವ್ಹಾಣ್ ರಾಜರಾಗಿ ಮೆರೆದಿದ್ದ ಚೆನ್ನಾಗಿತ್ತು ಏನೋ ಮೊಘಲರು ಅಥವಾ ಬೇರೆಯವರ ಕಂಟ್ರಿಯವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗಿಬಿಟ್ಟು ಕೊನೆಗೆ ಇವರಿಗೆ ಇಲ್ದಂಗೆ ಆಗಿ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ ನಮ್ಮ ಕುಲಗುರುಗಳೊಬ್ರು ಬಂದರು ಅದೇ ಸಂದರ್ಭದಲ್ಲಿ ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕು ಅನ್ನೋದು ಅವ್ರ ಥೀಮ್ ಇತ್ತು ಸೊ ಹಾಗಾಗಿ ನಮ್ಮಲ್ಲಿ ನಾಯಿ ದಾವು ಕಾರ್ಬಾರಿ ಮತ್ತು ಹಸಾಬಿ ನಸಾಬಿ ಐದು ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸ್ಬೇಕು ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್ ಈ ಫಿಲಮ್ನಲ್ಲಿ ಟೋಟಲ್ ಐದು ಸಾಂಗು ಮಾಡ್ತಾ ಇದ್ದೀನಿ ಒಂದು ಜನಾಂಗ ಹೇಗಿದ್ರು ಹಿಂದೆ ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು ದೆನ್ ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ ಅದನ್ನು ಹೆಂಗೆ ತರಬೇಕು ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣುಮಕ್ಕಳ ಹಬ್ಬ ಅದು ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲಾನ್ ಇದೆ ಹಾಗೆ ಒಂದು ಡಿಯೋಟ್ ಸಾಂಗ್ ಇರ್ತದೆ ಹೀರೋ ಹೀರೋನ್ಗೆ ಮತ್ತೆ ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ ಏನು ಅದಕ್ಕೆ ಹೇಗೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸಾಂಗ್ ಹೀಗೆ ಒಂದು ಐದು ಸಾಂಗ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಕುಬೇರ್ ನಾಯಕ್ ಸರ್ ಆಲ್ ದ ವೆರಿ ಬೆಸ್ಟ್ ಧನ್ಯವಾದಗಳು ನಮ್ಮ ವಿಜಯ್ ರಾಜ್ ಅವ್ರನ್ನ ಮಾತನಾಡ್ಸೋಣ ಜೈ ಸೇವಲಾಲ್ ರಾಮ್ ರಾವ್ ನನ್ನ ಹೆಸರು ವಿಲನ್ ವಿಜಯ್ ಅಂತ ಅಂದ್ಬಿಟ್ಟು ನಾನು ಕೂಡ ತುಂಬ ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ವಿ ಮತ್ತು ಈ ಸಿನಿಮಾಗೆ ಏನು ಹೇಳಬೇಕು ಅಂತ ಅಂದರೆ ನಮ್ಮ ಮಣ್ಣವ್ರಿಗೆ ತುಂಬ ಟ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಏನಕ್ಕಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರೋಂಥ ಮಕ್ಕಳು ನಾನು ನಮ್ಮಣ್ಣ ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬಿಟ್ಟಿದ್ದೀವಿ ಏನಂತಂದರೆ ನಾನೆಲ್ಲೋ ಗಾರಿ ಕೆಲಸ ಮಾಡ್ತಿದ್ದೆ ಅಪ್ಪ ಅಮ್ಮನ ಕಳ್ಕೊಂಡು ನಮ್ಮ ಅಣ್ಣ ಎಲ್ಲೋ ದಿಕ್ಕಪಲಾಗ್ಬಿಟ್ಟೆ ಅವನೋದ ನಾನು ದಿಕ್ಕಾಪಾಲಾಗಿ ಹೋಗ್ಬಿಟ್ಟೆ ಮತ್ತು ಆಮೇಲೆ ಏನಾಯ್ತು ಅಂತಂದರೆ ಬರ್ತಾ ಬರ್ತಾ ಗಾರಿ ಕೆಲಸ ಮಾಡಿಕೊಂಡು ಸಿನಿಮಾ ಆಗಿ ಇವತ್ತು ಒಂದು ನಂದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ ಬೋನ್ಸರ್ ಅದು ಇದು ಈ ಥರ ಮತ್ತು ಇನ್ನೊಂದು ಅದೇ ಟೈಮಲ್ಲಿ ಇವರೊಬ್ರು ಸಿಕ್ಕರು ಧನುಷಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಇವರಿಗೆಲ್ಲ ನಾನು ಪರ್ಸ್ನಲ್ ಆಗಿ ಬಾಡಿಗಾಡ ಹೋಗ್ತಿದ್ದೆ ಆಮೇಲೆ ಅವ್ರು ಹೇಳಿದ್ರು ಏನು ವರ್ಕ್ ಅಂತ ಹೇಳಿದಾಗ ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಿದ್ದೀನಿ ಮತ್ತು ನಮ್ಮ ಅಣ್ಣರು ಕೂಡ ಸಾಂಗಿಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು ಅವಾಗ ಹೇಳಿದ್ರು ನನಗೊಂದು ಸಾಂಗ್ ಪಡ್ಸ್ಕೊಡ್ಬೇಕು ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು ಅವಾಗ ನಮ್ಮ ಅಣ್ಣಾಗ ಪರಿಚಯ ಮಾಡ್ದೆ ಆಮೇಲೆ ನಮ್ಮ ಅಣ್ಣ ಪರಿಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ವಿ ಈ ಥರ ಒಂದು ಸಿನಿಮಾ ಇದೆ ಮಾಡಿ ಹೆಂಗೆ ಹೆಂಗೆ ಅಂತ ಅವ್ರು ಹೇಳಿದ್ರು ಆಮೇಲೆ ಒಂದು ಸಾಂಗ್ ಮಾಡಿಕೊಟ್ರು ನಮ್ಮ ಅಣ್ಣರು ಆಮೇಲೆ ಎಲ್ಲ ಕೂತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬ ಆಯ್ತು ಮತ್ತೆ ಹೇಳಿದ್ರು ಇದ್ರಲ್ಲಿ ನಿನ್ನೆ ಹೀರೋ ಆಗಿ ಅಂತ ಹೇಳಿದ್ರು ನೀನೇ ಹೀರೋ ಆಗಿ ಅಂತ ಇಲ್ಲ ನಾನು ಮಾಡಲ್ಲ ನನಗೆ ಇಷ್ಟ ಇಲ್ಲ ನನಗೆ ವಿಲನ್ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ ಆಮೇಲೆ ಹೀರೋ ಹೇಳಿದ್ರು ನೀವೇ ಮಾಡಿ ಹೀರೋ ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ ಡೈರೆಕ್ಟರ್ ಸರ್ ಮತ್ತೆ ಧನುಷಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ ಹೆಸರು ನಿರ್ಮಾಪಕ ಒಂದು ಬಂಜಾರ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದೀವಿ ಪ್ರೊಸೆಸರ್ ಇದೆ ಅಂದ್ರೆ ನಮ್ಮದು ಉದ್ಯಮ ಚಿಕ್ಕದು ಒಂದು ಸುಮಾರು ಒಂದು ಆರು ಏಳು ಸಿನ್ಮಾ ಇರ್ಬೋದು ಒಂದು ಹತ್ತು ವರ್ಷದಿಂದ ಹಾಗಾಗಿ ಈ ಸಿನಿಮಾ ಮಾಡ್ತಿರೋರಿಗೆ ತುಂಬ ಖುಷಿ ಆಯಿತು ಹಾಗೆ ಧನುಷ್ ಸರ್ಗೆ ಮತ್ತೆ ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತೆ ಎಲ್ಲ ಚಿತ್ರತಂಡಗಳಿಗೆ ನಾನು ವಿಶಸ್ಸನ್ನ ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೇಳಿ ನಾನು ಈ ಸರ್ ಹೇಳ್ತೀನಿ ಧನ್ಯವಾದಗಳು ಸರ್ ತನು ನಾ ಮಾತಾಡ್ಸಲ್ಲ ತನು ಈ ಚಿತ್ರದ ನಾಯಕಿ ನಟಿ ತನು ತಮ್ಮ ಮಾತು ಸಿನಿಮಾ ಬಗ್ಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ತನು ಅಂತ ಮೈಕ್ ಹೈಟ್ ಇಟ್ಕೊಂಡು ಸರ್ ಓಕೆ ನನ್ನ ಇದ್ದು ನನ್ನ ಮೊದಲನೇ ಸಿನಿಮಾ ಇದು ನಾಯಕಿಯಾಗಿ ಮಾಡ್ತಿರೋದು ನಾನು ರಂಗಭೂಮಿ ಕಲಾವಿದೆ ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದ್ದೀನಿ ರಂಗಭೂಮಿ ಹೆಂಗ್ ಮಾತಾಡ್ಬೇಕು ಮೊದ್ಲೇ ಪ್ರಶ್ನೆ ಕೇಳಿ ಹೇಳ್ತಿದ್ದೀರಾ ಹೇಳಿದ ಸಿನಿಮಾದಲ್ಲಿ ಪಾತ್ರದ ಬಗ್ಗೆ ಹೇಳಿ ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು ಅತ್ತೆ ಮಗಳು ಪಾತ್ರ ಇದು ಪಾತ್ರದ ಹೆಸರು ಮಂಗ್ಲಿ ಪತ್ರಿಕೋದ್ಯಮಿಗೆ ಭವ್ಯ ತಮ್ಮ ಪಾತ್ರದ ಬಗ್ಗೆ ನಮಸ್ಕಾರ ಇಲ್ಲಿ ಕೂತಿರುವಂತಹ ಎಲ್ಲ ಪತ್ರಿಕೋದ್ಯಮಿಗೂ ವಂದನೆಗಳ ಸುಸ್ತು ಸ್ವಾಗತ ನಂದು ಇದು ಫಸ್ಟ್ ಪ್ರೆಸ್ ಮೀಟ್ ನಾನು ಮೂರು ಮೂವೀಸ್ ಮಾಡಿದ್ದೀನಿ ಇದ್ರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು ಗೀತಾ ಇಲ್ಲಿ ಕೂತಿರೋ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಗೀತಾ ಮಿಲನ್ ಅಂತ ನಾನು ಹರಸಿಕೆರೆ ಹುಡುಗಿ ನಾನು ಏಳು ವರ್ಷದಿಂದ ನಾನು ಕನ್ನಡ ಇಂಡಸ್ಟ್ರಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬ ಟೈಮ್ ಸರ್ಚ್ ಮಾಡ್ತಾಯಿದ್ದೆ ಇದು ನಾನು ಎರಡನೇ ಮೂವಿ ಮೊದಲನೇ ಮೂವಿ ಎರಡಾಗಿ ನಿಂತಿದೆ ಇದು ಎರಡನೇ ಮೂವಿ ನಾನು ಮಾಡೋದಕ್ಕೆ ನಂಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ ನನಗಿನ್ ಮೀಟ್ ಮಾಡಿರೋ ಇವರಿಗೆ ವಿಜಿ ಸರ್ ಮತ್ತು ಶಿಶಿ ಸರ್ಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ ಥ್ಯಾಂಕ್ ಯು ನಮಸ್ತೆ ನನ್ನ ಹೆಸರು ಕಮಲ್ ನನಗೆ ಈ ಪಾತ್ರ ಬಂದಿದೆ ಶಶಿಯಿಂದ ನಾನು ತುಂಬಾ ಫಿಲಿಂ ಮಾಡಿದ್ದೀನಿ ಉಪೇಂದ್ರ ಸಾವ್ರ ಜೊತೆ ಓಂ ಪ್ರಕಾಶ್ ಅವ್ರ ಜೊತೆ ಶಶಿಗೆ ನಾನು ಫ್ರೆಂಡ್ ಆಗಿದ್ದು ಟೆನ್ ಇಯರ್ಸ್ ಬ್ಯಾಕ್ ಆವಾಗಲೇ ತುಂಬಾ ಕಷ್ಟಪಟ್ಟಿದ್ದಾರೆ ನಂದು ಅವ್ರಿಗೆ ಒಂದು ಅಣ್ಣ ತಮ್ಮನ ಕಡ ನಾವಿಗೂ ಸಖತ್ ಕ್ಲೋಸು ಅಂದ್ರೆ ಅವರು ಆವಾಗಲೇ ಹೇಳಿದ್ವು ನಾನೊಂದು ಫಿಲಿಮ್ ಮಾಡ್ತೀನಿ ಅದಕ್ಕೆ ನಾನು ನಿನ್ನನ್ನೇ ಸೆಲೆಕ್ಟ್ ಮಾಡ್ತೀನಿ ವಿಲನ್ ಆಗಿ ನೀನೇ ಬರ್ತೀರಾ ಅಂತ ಹೇಳಿದ್ರು ಇವತ್ತು ಅದು ನಿಜ ಆಗೈತೆ ಈ ಟೈಮ್ಗೆ ನಾನು ವೆಯ್ಟ್ ಮಾಡಬೇಕಾಗಿತ್ತು ಅದು ನನಗೆ ತುಂಬ ಖುಷಿ ಕೊಟ್ಟಿದೆ ತುಂಬ ಫಿಲಿಮ್ ಮಾಡಿದ್ದೀನಿ ಅಂದರೆ ಎಲ್ಲ ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ಉಪೇಂದ್ರ ಸಾವ್ರ ಜೊತೆ ಸೂಪರ್ನಲ್ಲಿ ಮಾಡಿದೆ ಅದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇತ್ತು ಉಪಿ ಟೂನಲ್ಲಿ ಮಾಡಿದೆ ಟೋಪಿ ವಾಲಾ ಮಾಡಿದೆ ಜಸ್ಟ್ ರೀಸೆಂಟ್ ಫಿಲಿಮ್ ರಿಲೀಸ್ ಆಗಿದ್ದು ಯು ಐ ನಲ್ಲಿ ಮಾಡಿದ್ದೆ ಅದು ನನ್ನ ಸೀನೇ ಎಡಿಟ್ ಮಾಡಿಬಿಟ್ಟವ ಅದರಲ್ಲಿ ಲಾಕ್ಔಟ್ ನಾನು ಇವಾಗ ಸದ್ಯಕ್ಕೆ ನನಗೆ ಈ ಚಾನ್ಸ್ ಬಂದಿದೆ ಅದು ಲಂಬಾಣಿ ಫಿಲಿಮ್ ಅಂದ್ರೆ ನನಗೆ ಒಂಥರ ಡಿಫರೆಂಟ್ ಲ್ಯಾಂಗ್ವೇಜ್ ನನಗೆ ಟ್ರೈ ಅಂತ ತುಂಬ ಇಷ್ಟ ಇತ್ತು ಇವಾಗ ಲಂಬಾಣಿ ಕೊಟ್ಟಿದ್ದಾರೆ ನಾನು ತಮಿಳ್ ಮಾಡಿದ್ದೀನಿ ಒಂದು ಬಂಗಾಳಿ ಮೂವಿ ನಡೀತಾ ಇದೆ ಇದರಿಂದ ನನಗೆ ತುಂಬ ಖುಷಿ ಇದೆ ಯು ಐ ನಲ್ಲಿ ಎರಡು ಪಂಗಡ ಇದೆ ಆ ಪಂಗಡದಲ್ಲಿ ಒಂದು ಗ್ಯಾಂಗ್ ಲೀಡರ್ ಆಗಿ ಮಾಡಿದ್ದೆ ಆ ಸೀನ್ ಎಡಿಟ್ ಆಗಿದೆ ಸೀನ್ ಸಪ್ರೇಟ್ ಆಗಿತ್ತು ಕಡೆ ಡೈಲಾಗ್ ಎಲ್ಲ ಇತ್ತು ಅದೆಲ್ಲ ಕಂಪ್ಲೀಟ್ ಎಡಿಟ್ ಆಗಿದೆ ಜೂನಿಯರ್ ರಿಷಬ್ ಶೆಟ್ಟಿ ಜೊತೆ ಕಾಂಬಿನೇಷನ್ ಇತ್ತು ಅದು ಎಡಿಟ್ ಆಗಿದೆ ಹೌದು ಹೌದು ಯೂನಿರ್ ವರ್ಷ ಶೆಟ್ಟಿಂಗ್ ಮಾಡಿದ್ವು ಅವ್ರ ಜೊತೆ ಒಂದು ಕಾಂಬಿನೇಷನ್ ಇತ್ತು ಅದೇ ಎಡಿಟ್ ಆಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೇ ಸರಿ ತಮ್ಮ ಮಾತು ಅಪ್ಪ ಅವರ ಮಾಧ್ಯಮಿತ್ರ ಅವ್ರಿಗೆ ಹಾಗೂ ಇಲ್ಲಿ ಹೇಳಬೇಕಂತ ಎಲ್ಲ ಎಲ್ರಿಗೂ ನಮಸ್ಕಾರ ನಾನು ಈಗಾಗಲೇ ಅಂತ ಭಾಯಕ್ತ ಕಾಡ ಲಪಾಡಿ ಚಿತ್ರದಲ್ಲಿ ಮಾಡಿದ್ದೀನಿ ಇದೆ ಶಶಿ ಅವರೇ ನನಗೆ ಕಲಸಿ ಪಾತ್ರ ಕೊಟ್ಟೋದರಲ್ಲಿ ಮತ್ತೆ ಇದೇ ಮತ್ತೆ ಕನುಷ್ ವಿಜಯ್ ಅವರು ಕಲಿದು ಇದು ನಾಯಕನ ರೋಲ್ ಇದೆ ಗೋಲ್ಗಾಟ್ ಚಿತ್ರದಲ್ಲಿ ನೀವು ಬಂದ್ ಮಾಡಬೇಕು ಅಂತ ಹೇಳಿ ಕೇಳಿದ್ರು ಆಗ ಅವಾಗ ಅವ್ರ ಜೊತೆ ಈಗ ಈ ಪಾತ್ರ ಕೊಟ್ಟಿದ್ದಾರೆ ನಾಯಕನ ಪಾತ್ರ ಕೊಟ್ಟಿದ್ದಾರೆ ಈರೋ ತಂದೆ ರೋಲು ಒಳ್ಳೆ ರೋಲ್ ಕೊಟ್ಟಿದ್ದಾರೆ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಹೇಳಿ ಹೇಳಿ ಇಷ್ಟಪಡ್ತೀನಿ ಧನ್ಯವಾದಗಳು